ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಿ ಎಸ್ ಸಿ ಫಸ್ಟ್ ಸೆಮ್ಮಲ್ಲಿರುವಂತಹ ಒಂದು ಇಂಪಾರ್ಟೆಂಟ್ ಕ್ವೆಶನ್ ಬಗ್ಗೆ ಓದೋಣ. ಇದು ನಿಮ್ಮ ಎಕ್ಸಾಮ್ಸಲ್ಲಿ ಕ್ವೆಶನ್ ಪೇಪರಲ್ಲಿ ಥರ್ಡ್ ಮೇನಲ್ಲಿ ಪಕ್ಕಾ ಬಂದೇ ಬರುತ್ತೆ. ಅದರ ಹೆಡ್ಡಿಂಗ್ ನೇಮ್ ಬಂದ್ಬಿಟ್ಟು ಕೆಳಕಂಡ ಪಠ್ಯವನ್ನು ಮೂರನೇ ಒಂದು ಭಾಗಕ್ಕೆ ಸಂಕ್ಷೇಪಿಸಿ ಬರೆದು ಸೂಕ್ತ ಶೀರ್ಷಿಕೆಯನ್ನು ನೀಡಿ ಅಂತ ಹೇಳಿ. ಅಂದರೆ ಅಲ್ಲಿ ಒಂದು ದೊಡ್ಡ ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದನ್ನು ನಾವು ಓದ್ಬಿಟ್ಟು ಸ್ಮಾಲಾಗಿ ಬರಿಬೇಕಂದ್ರೆ ಚಿಕ್ಕದಾಗಿ ಮಾಡಿ ಬರಿಬೇಕು. ಸಂಕ್ಷೇಪಿಸಿ ಅಂದರೆ ಚಿಕ್ಕದಾಗಿ ಮಾಡಿ ಬರೆಯೋದು ಅಂತ, ಕಡಿಮೆ ಲೈನಲ್ಲಿ ಬರೆಯೋದು ಅಂತ. ಜೊತೆಗೆ ಅದಕ್ಕೊಂದು ಟೈಟಲ್ನ ಕೊಡಬೇಕು, ಶೀರ್ಷಿಕೆ ಅಂತಂದರೆ ಟೈಟಲ್ ಅಂತ ಹೇಳಿ. ನಾವು ಇದನ್ನ ಮಾಡಬೇಕಾದ್ರೆ ತುಂಬ ಮಿಸ್ಟೇಕ್ಸ್ನ ಮಾಡ್ತೀವಿ, ಇಲ್ಲ ಒಂದಷ್ಟು ಪಾಯಿಂಟ್ಸ್ನೇ ಬಿಟ್ಬಿಡ್ತೀವಿ, ಅಲ್ಲೇ ಆ್ಯಡ್ ಮಾಡಬೇಕಾಗಿರೋ ಮೇನ್ ಪಾಯಿಂಟ್ನೇ ಬಿಟ್ಬಿಟ್ಟಿರ್ತೀವಿ, ಇಲ್ಲಾಂದರೆ ಅನ್ವಾಂಟೆಡ್ ಆಗಿ ಸೇರಿಸ್ಬಿಟ್ಟು ದೊಡ್ಡದಾಗಿ ಮಾಡಿಬಿಟ್ಟಿರ್ತೀವಿ, ಶೀರ್ಷಿಕೆ ಕೊಡಬೇಕಾದ್ರೆ ಅನ್ರಿಲೇಟೆಡ್ ಆಗಿ ಕೊಟ್ಬಿಟ್ಟಿರ್ತೀವಿ. ಈ ಥರ ಎಲ್ಲ ಮಿಸ್ಟೇಕ್ಸ್ ಆಗುತ್ತೆ. ಯಾವ ರೀತಿ ಈ ಥರ ಮಿಸ್ಟೇಕ್ಸ್ ಮಾಡ್ದಲೇ ಯಾವ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನಾವು ಸಂಕ್ಷೇಪ ಮಾಡಿ ಬರಿಬೇಕು, ಅಂದರೆ ಚಿಕ್ಕದಾಗಿ ಮಾಡಿ ಬರಿಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇದು ಯಾವ ರೀತಿ ಅಂದರೆ, ಒಂದು ರಾಮಾಯಣನ ನಾವು ನಾನ್ನೂರು ಪೇಜ್ ಬುಕ್ಕಲ್ಲೂ ಓದ್ಬೋದು, ಮೂರು ಲೈನಲ್ಲೂ ಹೇಳ್ಬೋದು. ಯಾವ ರೀತಿ ಅಂದರೆ, ರಾಮ ಇದ್ದ, ಸೀತೆಯನ್ನು ಮದುವೆ ಆದ, ರಾವಣ ಸೀತೆಯನ್ನು ಹೊತ್ಕೊಂಡು ಹೋಗ್ದ, ಆಮೇಲೆ ಮತ್ತೆ ರಾಮ ಸೀತೆಯನ್ನು ತಗೋ ಕರ್ಕೊಂಡು ಬಂದು ರಾಮ ರಾವಣನ ಕೊಂದ ಅಂತ ಫೈವ್ ಟು ಸಿಕ್ಸ್ ಲೈನ್ಸಲ್ಲೂ ಹೇಳ್ಬೋದು. ಇದನ್ನು ನಾವು ಮುನ್ನೂರು ಪೇಜಲ್ಲಿ ಕೂಡ ಓದ್ಬೋದು. ಅದೇ ರೀತಿ ಇಲ್ಲಿ ಇಪ್ಪತ್ತು ಲೈನಲ್ಲಿರೋ ಲೈನ್ನ ಒಂದು ಕಥೆಯನ್ನು, ಇಪ್ಪತ್ತು ಲೈನಲ್ಲಿರೋ ಒಂದು ಕಥೆಯನ್ನು ಜಸ್ಟ್ ಒಂದು ಫೈವ್ ಸಿಕ್ಸ್ ಲೈನಲ್ಲಿ ಮುಗಿಸ್ಬೇಕು. ಅದನ್ನೇ ಸಂಕ್ಷೇಪ ಲೇಖನ ಅಂತ ಹೇಳಿ ಕರೆಯೋದು. ಒಂದಷ್ಟು ರೂಲ್ಸ್ಗಳನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಏನು ಅಂದರೆ, ನಾವು ಫಸ್ಟ್ ಅಲ್ಲಿ ಕೊಟ್ಟಿರೋಂಥ ಪ್ಯಾಸೇಜ್ನ ಪೂರ್ತಿಯಾಗಿ ಓದಬೇಕು ಮತ್ತು ಅದನ್ನು ಅರ್ಥ ಮಾಡ್ಕೋಬೇಕು. ಓದ್ಬೇಕಾದ್ರೆ ಏನು ಮಾಡಬೇಕು ಅಂದರೆ, ಇಂಪಾರ್ಟೆಂಟ್ ಲೈನ್ಸ್ ಏನಿದೆ ಅಲ್ವಾ, ಅದನ್ನೆಲ್ಲ ಅಂಡರ್ಲೈನ್ ಮಾಡ್ಕೋಬೇಕು. ಒಂದೇ ವಿಷಯನ ತುಂಬ ಡಿಸ್ಕ್ರಿಪ್ಟಿವ್ ಆಗಿ ಕೊಟ್ಟಿರ್ತಾರೆ, ನಾವು ಅದನ್ನು ಓದಬೇಕಾದ್ರೆ ಅಬ್ಸರ್ವ್ ಮಾಡಬೇಕು. ಯಾವುದನ್ನ ನಾವು ಎಕ್ಸಿಟ್ ಮಾಡಬೇಕು, ಯಾವುದನ್ನ ಮಾತ್ರ ನಾವು ಮೆನ್ಷನ್ ಮಾಡಬೇಕು ಅನ್ನೋದನ್ನ ಅಬ್ಸರ್ವ್ ಮಾಡ್ಕೋಬೇಕಾಗುತ್ತೆ. ಮತ್ತು ಅಲ್ಲಿ ರಿಪೀಟ್ ರಿಪೀಟ್ ಆಗಿರೋ ಪದಗಳನ್ನ, ವಾಕ್ಯಗಳನ್ನ ಅಗತ್ಯ ಇಲ್ಲ ಅಂದರೆ ಅವನ್ನ ಬಿಟ್ಬಿಡಬೇಕು. ಅಗತ್ಯ ಇದೆ ಬೇಕು ಅನ್ನೋದಿದ್ರೆ ಮಾತ್ರ ಉಳಿಸ್ಕೋಬೇಕು. ಮತ್ತು ದೊಡ್ಡ ದೊಡ್ಡಾಗಿರೋ ಲೈನ್ಸ್ ಇರುತ್ತಲ್ವ, ಅದನ್ನು ಚಿಕ್ಕ ಚಿಕ್ಕದಾಗೆ ಶಾರ್ಟ್ ಲೈನ್ಸ್ ಆಗಿ ಮಾಡ್ಕೋಬೇಕು. ನಾವು ಓದ್ಬೇಕಾದ್ರೆ ಇದೆಲ್ಲ ನಾವು ಮೈಂಡಲ್ಲಿ ಮಾಡ್ಕೋಬೇಕು. ಆ ಶಾರ್ಟ್ ಲೈನ್ಸ್ ಮಾಡಿಕೊಂಡು ಅದರಲ್ಲಿ ಇಂಪಾರ್ಟೆಂಟ್ ಇರೋದನ್ನ ಮಾತ್ರ ನಾವು ಸಂಕ್ಷಿಪ್ತವಾಗಿ ಬರ್ಬೇಕು ಬರಿಬೇಕಾದ್ರೆ ಯೂಸ್ ಮಾಡ್ಕೋಬೇಕು. ಮತ್ತು ನಾವು ಬೇಕಿದ್ರೆ ಇದರಲ್ಲಿ ಎಕ್ಸ್ಟ್ರಾ ಲೈನ್ಸ್ನ ಆ್ಯಡ್ ಮಾಡ್ಬೋದು ಅದಕ್ಕೆ ರಿಲೇಟೆಡ್ ಆಗಿ, ಬಟ್ ಅದಕ್ಕೆ ರಿಲೇಟ್ ಆಗಿರಬೇಕು ಮತ್ತು ಚಿಕ್ಕದಾಗಿ ಆಗೋ ಥರ ಹಾಕ್ಕೋಬೇಕು. ಮತ್ತು ಒಂದು ವಾಕ್ಯ ಇನ್ನೊಂದು ವಾಕ್ಯ ಜಾಯಿನ್ ಮಾಡಬೇಕಾದ್ರೆ ಸಂಬಂಧ ಇರಬೇಕು ಅದಕ್ಕೂ ಇದಕ್ಕೂ. ಸುಮ್ಮನೆ ಅದೇ ಒಂದು ದಿಕ್ಕಲ್ಲಿ ಇದೇ ಒಂದು ದಿಕ್ಕಲ್ಲಿ ಬರೆದ್ರೆ ಅದಕ್ಕೆ ಖಂಡಿತ ಮಾರ್ಕ್ಸ್ನ ಕಟ್ ಮಾಡ್ತಾರೆ. ಮತ್ತು ಅಲ್ಲಿ ಏನು ಹೆಸರುಗಳನ್ನ ಅಥವಾ ಅಲ್ಲಿ ಏನು ಡೇಟಾ ಕೊಟ್ಟಿರ್ತಾರೆ ಅಲ್ವಾ, ಅಂಕಿ ಅಂಶಗಳು ಅಂದರೆ ಡೇಟಾ ಏನಾದ್ರು ಇವಾಗ ಎರಡು ಸಾವಿರದ ಐನೂರು ಜನ ಇದ್ರು, ಈ ರೀತಿ ಏನಾದರೂ ಕರೆಕ್ಟಾಗಿ ನ್ಯೂಮರಿಕಲ್ ಆಗಿ ಕೊಟ್ಟಿದ್ರೆ ನಾವು ಅದನ್ನ ಮೆನ್ಷನ್ ಮಾಡಲೇಬೇಕು. ಮತ್ತೆ ದಿನಾಂಕ, ಇಸ್ವಿ ಎಲ್ಲ ಕೊಟ್ಟಿರ್ತಾರಲ್ವ, ಅದನ್ನ ಯಾವ ರೀತಿ ಇರುತ್ತೋ ಆ ರೀತಿನೇ ನಾವು ಮೆನ್ಷನ್ ಮಾಡಬೇಕು. ಅದರಲ್ಲೇನು ಚೇಂಜಸ್ ಮಾಡೋಕ್ಕಾಗಲ್ಲ. ಮತ್ತೆ ಅದನ್ನ ಆ್ಯಡ್ ಮಾಡೋದ್ರಿಂದ ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತೆ ಸಂಕ್ಷೇಪ ಬರಹವು ತುಂಬಾ ಚಿಕ್ಕ ಚಿಕ್ಕ ಪದಗಳನ್ನ ಯೂಸ್ ಮಾಡ್ಕೊಂಡು ಚಿಕ್ಕದಾಗಿ ಬರ್ದಿರೋಂಥ ಪ್ಯಾಸೇಜಲ್ಲಿ ಕೂಡ ಆ ದೊಡ್ಡ ಪ್ಯಾಸೇಜಲ್ಲಿ ಇರುವಂತಹ ಸಂಪೂರ್ಣ ಅರ್ಥ ಇದರಲ್ಲಿ ಬರಬೇಕು ಅನ್ನೋ ಈ ಒಂದು ಪಾಯಿಂಟ್ನ ಕೂಡ ನಾವು ಮೈಂಡಲ್ಲಿ ಇಟ್ಕೋಬೇಕಾಗುತ್ತೆ. ಮತ್ತೆ ಅಲ್ಲಿ ಯಾವ ರೀತಿ ಇದೆ ಅಲ್ವಾ ಟೆಕ್ಸ್ಟು, ಆ ಟೆಕ್ಸ್ಟಿಗೆ ಮ್ಯಾಚ್ ಆಗೋ ಥರ ನಾವು ಟೈಟಲ್ನ ಕೊಡಬೇಕು. ಇವಾಗ ಎಕ್ಸಾಂಪಲ್ಗೆ ಅಲ್ಲೊಂದು ಪಾಪ್ಯುಲೇಷನ್ ಬಗ್ಗೆ ಏನೋ ಕೊಟ್ಟಿರ್ತಾರೆ, ಅದಕ್ಕೆ ಹೋಗ್ಬಿಟ್ಟು ನಾವು ಸಂಸ್ಕೃತಿ, ಸಾಂಸ್ಕೃತಿಕ ಕಾರ್ಯಕ್ರಮ ಆ ರೀತಿ ನೇಮ್ ಕೊಟ್ಟರೆ ಅದು ಅನ್ರಿಲೇಟೆಡ್ ಆಗಿ ಆಗ್ಬಿಡುತ್ತೆ. ಆ ರೀತಿ ಕೊಡಬಾರ್ದು. ಇಲ್ಲ ಅಲ್ಲಿ ಜನಸಂಖ್ಯೆ ಬಗ್ಗೆ ಕೊಟ್ಟಿದ್ರೆ ಜನಸಂಖ್ಯೆ ರೂಪುರೇಷೆ, ಈ ರೀತಿ ಏನಾದ್ರು ಒಂದು ಅದಕ್ಕೆ ರಿಲೇಟ್ ಆಗಿರೋ ಟೈಟಲ್ನೇ ಕೊಡಬೇಕು. ನಾವು ಯೂಶಲಿ ಮಾಡೋ ತಪ್ಪೇ ಇದು. ಏನು ಅಂದರೆ ಸಂಕ್ಷಿಪ್ತವಾಗಿ ಬರ್ದಿರ್ತೀವಿ, ಬಟ್ ಅದಕ್ಕೆ ಟೈಟಲ್ ಕೊಡೋದೇ ಮರ್ತ್ಬಿಟ್ಟಿರ್ತೀವಿ. ಆವಾಗ ಏನಾಗುತ್ತೆ ಅಂದರೆ ಟೂ ಮಾರ್ಕ್ಸ್ ಹೋಗುತ್ತೆ. ಇದು ಫೈವ್ ಮಾರ್ಕ್ಸಿಗೆ ಇರೋ ಕ್ವಶನ್ನು ನಾವು ಸಂಕ್ಷಿಪ್ತವಾಗಿ ಬರ್ದಿದ್ದು ಅದು ಕರೆಕ್ಟಾಗಿದ್ದರೆ ಫುಲ್ ತ್ರೀ ಮಾರ್ಕ್ಸ್ ಕೊಡ್ತಾರೆ, ಇಲ್ಲ ಅಂದರೆ ಅದ್ರಲ್ಲಿ ಟೂ ಕೊಟ್ಟಿರ್ತಾರೆ. ನಾವೇನಾದ್ರು ಟೈಟಲ್ ಬರೀಲಿಲ್ಲ ಅಂದರೆ ಪಕ್ಕಾ ಅದರಲ್ಲೂ ಟೂ ಮಾರ್ಕ್ಸ್ ಹೋಗುತ್ತೆ. ಸೊ ನಾವು ಕರೆಕ್ಟಾಗಿ ನೋಡಿಕೊಂಡು ಟೂ ಮಾರ್ಕ್ಸಿಗೆ ಟೈಟಲ್ ಮ್ಯಾಚ್ ಆಗೋ ಥರ ಬರೀಲೇಬೇಕು. ಮ್ಯಾಚ್ ಆಗ್ದಲೇ ಇರೋ ಥರ ಬರೆದ್ರೆ ಒನ್ನು ಆ ಥರ ಎಲ್ಲ ಕೊಡ್ತಾರೆ. ಯಾಕೆ ಸುಮ್ಮನೆ ಮಾರ್ಕ್ಸ್ ಕಳ್ಕೊಬೇಕಲ್ವಾ, ಈಸಿಯಾಗಿ ಬರೋದು ಈಸಿಯಾಗಿ ಬರೆದು ಬಿಡಬೇಕು. ಮತ್ತೆ ಅಲ್ಲಿನ ಪದಗಳ ಸಂಖ್ಯೆನ ನಾವು ಗಮನಿಸ್ಬೇಕು ಅಂತ ಹೇಳಿದ್ದಾರೆ. ಇವಾಗ ಅವ್ರು ಒಂದು ನೂರು ಲೆಟರಲ್ಲಿ ಕೊಟ್ಟಿದ್ದಾರೆ ಅಂದರೆ ನಾವೊಂದು ಐವತ್ತು, ಇಪ್ಪತ್ತೈದು, ಐವತ್ತು ಅಷ್ಟು ಲೆಟರಲ್ಲಿ ಮುಗ್ದೋಗ್ಬಿಡ್ಬೇಕು, ಆ ಥರ ಬರಿಬೇಕು ಅಂತ ಹೇಳಿ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಅದನ್ನ ಓದೋಣ. ಇವಾಗ ನಾವು ಫಸ್ಟು ಓದಿ ಅರ್ಥ ಮಾಡ್ಕೋಬೇಕು. ಒಂದೊಂದು ಸ್ಟ್ರಾನ್ಸಾದಲ್ಲೇನೆ ಏನ್ತ್ರ ಬಗ್ಗೆ ಕೊಟ್ಟಿದ್ದಾರೆ, ಆ ಸ್ಟ್ರಾನ್ಸಾದಲ್ಲಿ ಯಾವ ಲೈನ್ ಇಂಪಾರ್ಟೆಂಟ್ ಆಗಿದೆ ಅದನ್ನ ಮಾತ್ರ ಅಂಡರ್ಲೈನ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಒಂದು ಕಾಡಿನ ನಿವಾಸಿಗಳಾಗಿದ್ದ ಕಪ್ಪೆಗಳಲ್ಲಿ ಕೆಲವು ಒಂದು ದಿನ ಆಹಾರ ಹುಡುಕಿಕೊಂಡು ಕುಪ್ಪಳಿಸುತ್ತಾ ಗುಂಪಾಗಿ ಹೊರಟಿದ್ದವು. ಅವುಗಳಲ್ಲಿ ಎರಡು ಆಯತಪ್ಪಿ ದಾರಿಯಲ್ಲಿದ್ದ ಹಳ್ಳವೊಂದಕ್ಕೆ ಬಿದ್ದು ಬಿಟ್ಟವು. ಮಿಕ್ಕ ಕಪ್ಪೆಗಳು ಹಳ್ಳದ ಸುತ್ತ ಗುಂಪುಗೂಡಿದವು. ಇಣುಕಿ ನೋಡಿದವು, ಹಳ್ಳವು ಆಳವಾಗಿತ್ತು. ಒಳಗೆ ಬಿದ್ದ ನತದೃಷ್ಟ ಕಪ್ಪೆಗಳನ್ನು ಕುರಿತು, ಇಷ್ಟು ಆಳದ ಹಳ್ಳದಿಂದ ಹೇಗೆ ಮೇಲಕ್ಕೆ ಬರುತ್ತೀರಿ, ನಿಮ್ಮ ಕತೆ ಮುಗೀತು ಎಂದು ಒಕ್ಕೊರಲಿನಿಂದ ಒಟಗುಟ್ಟಿದವು. ಇಲ್ಲಿ ನಾವು ಮೇಜರ್ ಆಗಿ ಅಬ್ಸರ್ವ್ ಮಾಡ್ಬೇಕಾಗಿರೋದೇನು, ಕಾಡಿನಲ್ಲಿ ವಾಸ ಆಗಿದ್ವು ಅದೆಲ್ಲ ನಮಗೆ ಕತೆ ಬೇಡ. ಏನು ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟು, ಎಲ್ಲ ಒಟ್ಟಿಗೆ ಹೋಗ್ತಿದ್ವು, ಎರಡು ಕಪ್ಪೆ ಆಳವಾದ ಹಳ್ಳಕ್ಕೆ ಬಿದ್ದುವು, ಹಳ್ಳಕ್ಕೆ ಬಿದ್ದುವು ಎರಡು ಕಪ್ಪೆ ಅನ್ನೋದಷ್ಟೇ ಇದರಲ್ಲಿ ಇಂಪಾರ್ಟೆಂಟು. ಆ ಲೈನ್ನ ಫೋಕಸ್ ಮಾಡೋಣ.
ನೆಕ್ಸ್ಟ್, ಒಳಗೆ ಬಿದ್ದ ಕಪ್ಪೆಗಳು ಪ್ರಾಣ ಉಳಿಸಿಕೊಳ್ಳಲು ಜಿಗಿದಾಡಿದಂತೆಲ್ಲ ಹಳ್ಳದ ಮೇಲೆ ಸುತ್ತುವರೆದ ಕಪ್ಪೆಗಳು, ನೀವು ಮೇಲೆ ಬರುವುದು ಸಾಧ್ಯವೇ ಇಲ್ಲ, ಸುಮ್ಮನೆ ಯಾಕೆ ಎಗರಾಡಿ ಮೈ ನೋಯಿಸಿಕೊಳ್ಳುತ್ತೀರಿ, ನೀವು ಸತ್ತಂತೆಯೇ ಸರಿ, ವ್ಯರ್ಥ ಪ್ರಯತ್ನ ಎಂದು ಮತ್ತೆ ಮತ್ತೆ ಒಟಗುಟ್ಟುತ್ತಲೇ ಇದ್ದವು. ಹಳ್ಳದ ಮೇಲಿನಿಂದ ಕಪ್ಪೆಗಳು ಸಾಮೂಹಿಕವಾಗಿ ಪದೇ ಪದೇ ಒಟಗುಟ್ಟುತ್ತಾ ಹಳ್ಳದೊಳಗಿನ ಕಪ್ಪೆಗಳ ಪ್ರಯತ್ನವನ್ನು ನಿರುತ್ಸಾಹಗೊಳಿಸುತ್ತಿದ್ದವು. ತಳದಲ್ಲಿ ಜಿಗಿದಾಡುತ್ತಿದ್ದ ಒಂದು ಕಪ್ಪೆಯು ತಾನು ಹೋರಾಡಿ ಪಾರಾಗಬಲ್ಲೆ ಎನ್ನುವ ಅಂತಃಸ್ಥೈರ್ಯವನ್ನೇ ಕಳೆದುಕೊಂಡಿತ್ತು. ಮೃತ್ಯುಕೂಪದಿಂದ ಹೊರಬರಲಾರದೆ ಎನಿಸಿ ಎದೆ ಹಾರಿ ಅಸುನೀಗಿತು ಅಂತ ಕೊಟ್ಟಿದ್ದಾರೆ. ಈಗ ನಮಗೆ ಇಷ್ಟರಲ್ಲೆಲ್ಲ ಏನು ಅಲ್ಲಿ ಏನು ಅವ್ರು ಎಕ್ಸ್ಪ್ಲೈನ್ ಮಾಡಿದಾರಲ್ವ, ಜಿಗಿತಾಡ್ತಿದ್ವು, ಇವೆಲ್ಲ ಡಿಸ್ಮೋ ಡಿಮೋಟಿವೇಟ್ ಮಾಡ್ತಿದ್ವು, ಮೈ ನೋಯಿಸ್ಕೋಬೇಡ, ಅದೆಲ್ಲ ಕತೆ ಬೇಡ ನಮಗೆ. ಅಲ್ಲೇನಾಯ್ತು, ಎರಡು ಕಪ್ಪೆ ಟ್ರೈ ಮಾಡ್ತಿದ್ವು, ಒಂದು ಟ್ರೈ ಮಾಡಿ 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 ಫಿಸಿಕಲಿ ಟಯರ್ಡ್ ಆಗಿ ಎದೆ ಹಾರಿ ಹಸು ನೀಗಿತು ಅಂದರೆ ಹಸು ನೀಗಿತು ಅಂದರೆ ಸತ್ತೋಯ್ತು ಅಂತ. ಏನಿಲ್ಲಿ ಮೈನ್ ಪಾಯಿಂಟು, ಟ್ರೈ ಮಾಡ್ತಿದ್ವು ಎರಡು ಕಪ್ಪೆ, ಅದ್ರಲ್ಲಿ ಒಂದು ಕಪ್ಪೆ ಬಿದೋಯ್ತು. ಇದಿಷ್ಟು ಮಾತ್ರ ಮೇಜರ್ ಫೋಕಸ್ ಮಾಡಬೇಕು. ನೆಕ್ಸ್ಟ್ ಸ್ಟ್ರಾನ್ಸದಲ್ಲಿ ಇನ್ನೂ ಜೀವಂತವಾಗಿದ್ದ ಕಪ್ಪೆಯು ತನ್ನ ಪ್ರಯತ್ನವನ್ನು ಬಿಡದೆ ಮುಂದುವರಿಸುತ್ತಿತ್ತು. ಕಪ್ಪೆಗಳು ಮೇಲಿನಿಂದ ನಿನ್ನ ಕಥೆಯೂ ಅಷ್ಟೇ ಎಂದು ನಿರಾಶಾವಾದದ ಬಲೆಯನ್ನು ನೇಯುತ್ತಿದ್ದವು. ಜಿಗಿದಷ್ಟು ಮೈ ನೋಯಿಸಿಕೊಳ್ಳುತ್ತಿ ಅಷ್ಟೇ, ನೋವುಂಡು ಸಾಯುವ ಬದಲು ನಿನ್ನ ಸ್ನೇಹಿತನಂತೆ ನೋವಿಲ್ಲದ ಸಾವನ್ನು ಒಪ್ಪಿಕೊಳ್ಳುವುದೇ ಮೇಲು ಎಂದು ಅದೆಷ್ಟು ಸಲ ಹೇಳಿದವೋ. ಆದರೆ ಆ ಕಪ್ಪೆಯು ಮತ್ತಷ್ಟು ಶಕ್ತಿ ಕೂಡಿಸಿಕೊಂಡು ಪ್ರಯತ್ನವನ್ನು ಮುಂದುವರಿಸಿ ಹಳ್ಳದ ದಡ ಸೇರಿ ಬಚಾವಾಯಿತು. ಈಗ ಇಲ್ಲಿ ಎಷ್ಟು one two three four five six seven ಲೈನ್ಸಲ್ಲಿ explain ಮಾಡಿದ್ದಾರೆ. ನಮಗೆಲ್ಲ ಆ ಕತೆ ಬೇಡ, ಅವ್ರು ಏನಾರು ಕಾಲು ಎಳ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ. ಟೋಟಲ್ ಥೀಮ್ ಏನು, ಒಂದು ಕಪ್ಪೆ ಸತ್ತೋಗಿತ್ತು, ಅದು ಲಾಸ್ಟ್ ಸ್ಟ್ರಾನ್ಸದಲ್ಲಿ ಆಯಿತು. ಈ ಸ್ಟ್ರಾನ್ಸದಲ್ಲಿ ಹಳ್ಳದ ದಡವನ್ನು ಸೇರಿ ಬಚಾವಾಯಿತು ಕಪ್ಪೆ, ಆ ಪಾಯಿಂಟ್ನ ಅಂಡರ್ಲೈನ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು, ಮೇಲಕ್ಕೆ ಬಂದ ಕಪ್ಪೆಯನ್ನು ಮಿಕ್ಕ ಕಪ್ಪೆಗಳು ಸುತ್ತುವರೆದವು. ತಮ್ಮ ಮಾತುಗಳಿಗೆ ಲಕ್ಷ್ಯ ಕೊಡದೆ ಕೊನೆಗೂ ಸಾವಿನ ದಡೆ ದವಡೆಯಿಂದ ಪಾರಾಗಿ ಬಂದ ಆ ಕಪ್ಪೆಯನ್ನು ಕುರಿತು, ಎಷ್ಟು ಪ್ರಯತ್ನಿಸಿದರೂ ನೀನು ಬದುಕಲಾರೆ ಎಂದು ನಾವು ಹೇಳುತ್ತಿದ್ದೆವು, ನಿನಗೆ ಕೇಳಿಸುತ್ತಿರಲಿಲ್ಲವೇ ಎಂದು ಕೇಳಿದೆವು. ಆ ಕಪ್ಪೆಯು ನಿಟ್ಟುಸಿರು ಬಿಡುತ್ತಾ, ಎಲ್ಲರೂ ಸೇರಿ ಏನೋ ಒಟ್ಟುಗುಟ್ಟುತ್ತಿದ್ದೀರಿ ಅನ್ನಿಸುತ್ತಿತ್ತು, ನನಗೆ ಕಿವಿ ಕೇಳಿಸುವುದಿಲ್ಲ, ಬಹುಶಃ ಪ್ರಯತ್ನವನ್ನು ಬಿಡದೆ ಮುಂದುವರಿಸುವಂತೆ ನನ್ನಲ್ಲಿ ಉತ್ಸಾಹ ತುಂಬುತ್ತಿದ್ದೀರಿ ಎಂದುಕೊಂಡು ಪ್ರಯತ್ನವನ್ನು ಮುಂದುವರಿಸಿದೆ, ಧನ್ಯವಾದಗಳು ಎಂದು ಹೇಳಿ ಮುಂದಕ್ಕೆ ಕುಪ್ಪಳಿಸಿತ್ತು. ಅವಾಕ್ಕಾದ ಮಿಕ್ಕ ಕಪ್ಪೆಗಳು ಅದನ್ನು ಹಿಂಬಾಲಿಸಿದ್ದವು. ಈಗ ಇಷ್ಟೆಲ್ಲ ಕತೆ ಇಲ್ಲಿ ಕೊಟ್ಟಿದ್ದಾರೆ, ಅದು ಹಂಗೆ ಮಾಡ್ತು ಹಿಂಗೆ ಮಾಡ್ತು, ಆ ಕ ಆ ಕಪ್ಪೆ ಮಾತಾಡೋದು ಈ ಕಪ್ಪೆ ಅದೆಲ್ಲ ಬೇಡ ನಮಗೆ. ಅಲ್ಲಿ ಮೇಜರ್ ಪಾಯಿಂಟ್ ಏನು, ನಂಗೆ ಕಿವಿನೇ ಕೇಳಿಸ್ತಿರ್ಲಿಲ್ಲ, ನೀವೆಲ್ಲ ಮಾತಾಡ್ತಿದ್ದು ಮೇ ಬಿ ನನಗೆ ಉತ್ಸಾಹ ತುಂಬ್ತಿದೆ ಅಂತ ಹೇಳ್ತಲ್ವ, ಆ ಪಾಯಿಂಟ್ನ ಮಾತ್ರ ನಾವು ಮೇಜರಾಗಿ ತಗೋತೀವಿ. ಒಂದು ಮತ್ತು ಲಾಸ್ಟ್ ಸ್ಟ್ಯಾನ್ಸದಲ್ಲಿ ಹಳ್ಳದ ದಡ ಸೇರಿ ಬಚಾವಾಗಿದ್ದು, ಅದಕ್ಕೂ ಹಿಂದೆ ಎದೆ ಹಾರಿ ಹಸು ನೀಗಿದ್ದು, ಅದಕ್ಕೂ ಮುಂಚೆ ಆ ಕಪ್ಪೆಗಳು ಹಳ್ಳಕ್ಕೆ ಬಿದ್ದಿದ್ದು. ಇಷ್ಟು ಮಾತ್ರ ಮೇಜರ್ ಪಾಯಿಂಟ್ಸ್ ಆಗಿ ಇಟ್ಕೊಂಡು ಈಗ ನಾವು ಸಂಕ್ಷೇಪಿತ ಲೇಖನವನ್ನು ಬರಿಬೇಕು. ಅಂದರೆ ಚಿಕ್ಕದಾಗಿ ಮಾಡಿ ಬರಿಬೇಕು. ಫಸ್ಟ್ ಪಾಯಿಂಟ್ ಏನು ನಾವು ಮೆನ್ಷನ್ ಮಾಡಬೇಕು? ಕಾಡಿನಲ್ಲಿ ಎರಡು ಕಪ್ಪೆಗಳು ಆಳವಾದ ಹಳ್ಳವೊಂದಕ್ಕೆ ಬಿದ್ದು ಬಿಟ್ಟಿದ್ದವು, ಅದು ಫಸ್ಟ್ ಪಾಯಿಂಟ್. ಮೇಲೆ ಬರಲು ಜಿಗಿದಾಡ್ತಿದ್ದವು, ಅವನ್ ಕಂಡು ಮೇಲೆ ಕಪ್ಪೆಗಳೆಲ್ಲ ಕಿಚ್ಚಾಡ್ತಿದ್ವು. ನೆಕ್ಸ್ಟು ನಾವು ಮೇಲೆ ಬರೋದಕ್ಕೆ ಸಾಧ್ಯವೇ ಆಗಲ್ಲ, ನೀವು ಬರಲ್ಲ ಅಂತ ಎಲ್ಲ ಅವಳು ಅವರು ಏನು ಮಾಡ್ತಿದ್ರು, ಡಿಸ್ಕರೇಜ್ ಮಾಡ್ತಿದ್ದು. ಆವಾಗ ನಿಮ್ಮ ಕತೆ ಮುಗೀತು ಅಂತ ಹೇಳಿ ಹೇಳ್ತು. ಅಲ್ಲಿ ಅಷ್ಟು ದೊಡ್ಡದಾಗಿದ್ದ ಸ್ಟ್ಯಾನ್ಸನ ಇಲ್ಲಿ ಚಿಕ್ಕದಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟು ಅವುಗಳ ನಿರುತ್ಸಾಹದ ಮಾತುಗಳಿಂದ ಒಂದು ಕಪ್ಪೆ ಭರವಸೆಯನ್ನು ಕಳೆದುಕೊಂಡು ಭಯದಿಂದ ಸತ್ತು ಹೋಗಿದ್ದು. ಅಷ್ಟೇ, ಸಿಂಪಲ್ಲಾಗಿ ಬರಿಬೇಕು. ಇನ್ನೊಂದು, ಅವುಗಳ ನಿರುತ್ಸಾಹದ ಮಾತುಗಳನ್ನು ಗಮನಿಸದೆ ನಿರಂತರ ಪ್ರಯತ್ನದಿಂದ ಹಳ್ಳದ ದಡ ಸೇರಿ ಬದುಕಿತು. ಈಗ ಅಲ್ಲಿ ಅಷ್ಟೊಂದು ಕತೆ ಕೊಟ್ಟಿದ್ರು ಕಾನ್ವರ್ಸೇಷನ್ ಎಲ್ಲ, ಬಟ್ ನಾವಿಲ್ಲಿ ಅಷ್ಟು ಕಾನ್ವರ್ಸೇಷನ್ನ ಎರಡು ಲೈನಲ್ಲಿ ಮುಗ್ಸಾಕಿದ್ವಿ. ಯಾವ ರೀತಿ ಒಂದು ಕಪ್ಪೆ ಸತ್ತೋಯ್ತು, ಇನ್ನೊಂದು ಕಪ್ಪೆ ನಿರುತ್ಸಾಹಗೊಳ್ದಲೇ ಪ್ರಯತ್ನ ಮಾಡಿ ಮಾಡಿ ಗೆಲ್ತು ಅಂತ ಹೇಳಿ. ನೆಕ್ಸ್ಟು ನಾವು ಕನ್ಕ್ಲೂಷನ್ ಕೊಡಬೇಕು. ಆವಾಗ ಮಿಕ್ಕಿದ ಕಪ್ಪೆಗಳೆಲ್ಲ ಏನು ಮಾಡ್ತವೆ, ನೀನು ಎಷ್ಟು ಪ್ರಯತ್ನ ಪಟ್ಟರು ನೀನು ಬರೋಕ್ಕಾಗೋದೇ ಇಲ್ಲ ಅಂತ ಹೇಳ್ತಿದ್ವಿ ನಾವು, ಅದೆಲ್ಲ ನಿನಗೆ ಕೇಳಿಸ್ಲಿಲ್ವಾ ಅಂತ ಕೇಳ್ತಾರೆ. ಆವಾಗ ಆ ಕಪ್ಪೆ ಹೇಳುತ್ತೆ, ನನಗೆ ಕಿವುಡು, ನೀವೆಲ್ಲ ಒಟ ಕೊಡ್ತಿದ್ದು ತುಂಬ ಎನ್ಕರೇಜ್ ಮಾಡ್ತಿದ್ದೀರ, ನನಗೆ ಉತ್ಸಾಹ ತುಂಬ್ತಿದ್ದೀರಾ ಅಂದ್ಕೊಂಡೆ, thank you ಅಂತ ಹೇಳಿ ಹೋಗುತ್ತೆ ಅಷ್ಟೆ. ಆ ಥರ ಕಾಂಪ್ಲಿಕೇಟೆಡ್ ಆಗಿರೋ ಸ್ಟ್ರಾನ್ಸನ್ನು ಸಿಂಪಲ್ಲಾಗಿ ಬರಿತೀವಲ್ವ, ಅದನ್ನೇ ಸಂಕ್ಷೇಪ ಲೇಖನ ಅಂತ ಹೇಳಿ ಬರಿಬೋದು. ಇಲ್ಲಿ ನೀವು ಅಲ್ಲಿರೋ ವರ್ಡ್ಸ್ನೇ ಮೆನ್ಷನ್ ಮಾಡಬೇಕು, ಅಲ್ಲಿರೋ ಸೆಂಟೆನ್ಸ್ನೇ ಮೆನ್ಷನ್ ಮಾಡಬೇಕು ಅಂತ ಏನಿಲ್ಲ. ಕತೆ ಓದಿ ಅರ್ಥ ಮಾಡಿಕೊಂಡು ಜಸ್ಟ್ ಒಂದು ಟೆನ್ ಲೈನ್ಸಲ್ಲಿ, ಇಲ್ಲ ಇನ್ನೂ ಚಿಕ್ಕದಾಗಿ ಬರೆಯೋಕ್ಕೆ ಚಾನ್ಸಸ್ ಇದ್ದರೆ ಇನ್ನೂ ಚಿಕ್ಕದಾಗಿ ಬರಿಬೋದು. ಇಲ್ಲಿ ಆ್ಯಕ್ಚುಲಿ ದೊಡ್ಡದಾಗೆ ಕೊಟ್ಟಿದ್ದಾರೆ, ನೀವು ಇದಕ್ಕಿಂತ ಚಿಕ್ಕದಾಗಿ ಬರೆದ್ರೂ ಮಾರ್ಕ್ಸ್ನ ಕೊಡ್ತಾರೆ. ಈಗ ನಾವು ಇಷ್ಟೆಲ್ಲ ಮಾಡಿದ್ವಿ, ಇದಕ್ಕೆ ನೇಮ್ ಕೊಡಲಿಲ್ಲ ಅಂದರೆ, ಶೀರ್ಷಿಕೆ ಕೊಡಲಿಲ್ಲ ಅಂದರೆ ನಮಗೆ ಟೂ ಮಾರ್ಕ್ಸ್ ಕಟ್ ಆಗುತ್ತೆ. ಅದಕ್ಕೆ ನಾವು ಶೀರ್ಷಿಕೆ ಕೊಡಲೇಬೇಕು. ಈಗ ನಾವಿಲ್ಲಿ ಕಪ್ಪೆ ಕತೆ ಏನಕ್ಕೆ ರಿಲೇಟೆಡ್ ಆಗಿತ್ತು, ಯಾರು ಏನೇ ಕಾಲೆಳೆದ್ರು ನಮ್ಮ ಪ್ರಯತ್ನ ನಾವು ಮಾಡ್ತಿರ್ಬೇಕು, ಯಾವಾಗಲೂ ಹೋಪ್ಸ್ ಇಕ್ಕೋಬೇಕು ಅನ್ನೋದನ್ನ ಕಲ್ತ್ಕೊಂಡ್ವಿ. ಹೋಪ್ಸ್ ಅಂದರೆ kannadathi ಭರವಸೆ ಅಂತ ಹೇಳಿ, ಭರವಸೆಯೇ ಬದುಕು ಅಂತ ಹೇಳಿ ಇಡ್ಬೋದು. ಇವ್ರು ಆ ಥರ ಕೊಟ್ಟಿದ್ದಾರೆ because ಅಲ್ಲಿ ಭರವಸೆ ಇದ್ದದಕ್ಕೆ ಅದು ಬದುಕುಳಿತು. ಆದ್ರಿಂದ ನಿಮಗೂ ಯಾವುದಾದ್ರೂ ಇನ್ನೂ ಚೆನ್ನಾಗಿ ಕೊಡ್ಬೋದು ಅಂತ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ, ನಿಮ್ಗೆ ಯಾವ ಥರ ಈಸಿ ಅನಿಸುತ್ತೋ ಆ ಥರ ಟಾಪಿಕ್ಸ್ನ ಕೊಡ್ಬೋದು. ನೆಕ್ಸ್ಟು ಇಲ್ಲೂ ಅದೇ ರೀತಿ ಮಾದರಿ ಎರಡಿದೆ, ಹಂಗೆ ಡಿಸ್ಪ್ಲೇ ಮಾಡ್ತೀನಿ, ನೀವು ಓದ್ಕೋಬೋದು. ಆ್ಯಂಡ್ ಇದು ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಇದೆ.
ನೀವು ಇದಕ್ಕೇನಾದರೂ ಎಕ್ಸ್ಟ್ರಾ ಆನ್ಸರ್ನ ಬರೆದು ಇನ್ನೂ ಚಿಕ್ಕದಾಗಿ ಮಾಡಿದ್ದೀನಿ ಅನ್ನೋದಿದ್ರೆ ಮೇಲ್ ಐ ಡಿಗೆ ನೀವು ಮೇಲ್ ಮಾಡ್ಬೋದು. ತುಂಬ ಚೆನ್ನಾಗಿದ್ರೆ ನಾವು ಅದನ್ನು ಕೂಡ ನಮ್ಮ ಚಾನಲಲ್ಲಿ ಪಬ್ಲಿಷ್ ಮಾಡ್ತೀವಿ. ಇಲ್ಲಿ ಎಕ್ಸಾಂಪಲ್ ಅವರೇ ಕೊಟ್ಟಿದ್ದಾರೆ, ಮೀನ್ಸ್ ಅವರೇ ಚಿಕ್ಕದಾಗೆ ಮಾಡಿ ಕೊಟ್ಟಿದ್ದಾರೆ ಎಕ್ಸಾಂಪಲ್ಲು. ನೆಕ್ಸ್ಟು ಇದು ಥರ್ಡ್ ಒನ್ ಬಂದ್ಬಿಟ್ಟು ಈ ಎಕ್ಸಾಂಪಲ್ಲು ಮಾಡೆಲ್ ಕ್ವೆಶನ್ ಪೇಪರ್ ನಮಗೇನು ಕೊಟ್ಟಿದ್ದಾರೆ ಅಲ್ವಾ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ, ಅದು ಇದು. ಈ ಕ್ವೆಶನ್ಗೂ ಕೂಡ ನೀವು ಆನ್ಸರ್ ಮಾಡ್ಬೋದು. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು ಅಥವಾ ಮೇಲ್ ಮಾಡ್ಬೋದು. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ kannadathi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.